ಕೆಪಿಟಿಸಿಎಲ್ ಮತ್ತು ಜೆಸ್ಕಾಂ ನೌಕರರ ಸಹಕಾರ ಪತ್ತಿನ ಸಂಘದ ಚುನಾವಣೆ ದಿನಾಂಕ 27/9/2025ರಂದು ನಡೀತಿರೋದ್ರಿಂದ ಆ ಒಂದು ಎಲೆಕ್ಷನಲ್ಲಿ ನಮ್ಮ ಸ್ವಾಭಿಮಾನ ತಂಡದಿಂದ 17 ಜನ ಕಾಂಟೆಸ್ಟ್ ಮಾಡಿದ್ದೀವಿ. ಹಾಗಾಗಿ ಎಲ್ಲ 17 ಜನಕ್ಕೆ ಈ ಒಂದು ಸಹಕಾರ ಸಂಘದ ಎಲ್ಲ ಸದಸ್ಯರು, ಎಲ್ಲ ನಮ್ಮ 17 ಜನ ಸದಸ್ಯರನ್ನು ತಮ್ಮ ಮತವನ್ನು ಚಲಾಯಿಸಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ಮುಂದಿನ 5 ವರ್ಷದ ಪೀರಿಯಡಲ್ಲಿ ನಾವನ್ನು ಒಂದು ಪ್ರಣಾಳಿಕೆಯಲ್ಲಿ ಹಮ್ಮಿಕೊಂಡಂಥ 9 ಭರವಸೆಗಳನ್ನು ಈಡೇರಿಸಿ ಕೊಡ್ತೀವಂತ ಈ ಕಲ್ಯಾಣ ಕರ್ನಾಟಕ ವಾಹಿನಿ ಮುಖಾಂತರ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಸತತವಾಗಿ 2 ದಿನದಿಂದ ಸುರಿಯುತ್ತಿರುವ ಮಳೆಯಿಂದ ಎಲ್ಲ ನೌಕರ ಬಾಂಧವರು ಮತ್ತು ಸದಸ್ಯರಿಗೆ ಅವರನ್ನು ಸಂಪರ್ಕಿಸಲು ಆಗದ ಕಾರಣ ತಾವೆಲ್ಲರೂ ನಮ್ಮ ಈ ಒಂದು ಏನು ಮತದಾನ ಸಮಯದ ಒಂದು 9ರಿಂದ 4 ಗಂಟೆಯವರೆಗೆ ತಾವೆಲ್ಲರೂ ಬಂದು ತಪ್ಪದೆ ಮತವನ್ನು ಚಲಾಯಿಸಿ ನಮ್ಮ ಒಂದು ಸ್ವಾಭಿಮಾನ ತಂಡವನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಮತ್ತು ನಾನು ಪ್ರಭು ಜಿ ಮಡ್ಡಿತೋಟ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು. ಅದರ ಜೊತೆಗಾಗಿ ನಾನು ಮತ್ತು ನನ್ನ ಜೊತೆಯಾಗಿ ಶ್ರೀ ಬೀರಪ್ಪ ಮಸ್ಟರ್ ಸರ್ DC ಮತ್ತು ಇನ್ನೊಬ್ಬರು ನನ್ನ ಸಹಪಾಠಿಯಾದಂಥ ಸುನಿಲ್ ಕುಮಾರ್ ಸರ್ AW ಕೂಡ ಮೂವರು ಈ ತಂಡವನ್ನು ಮುನ್ನಡೆಸುತ್ತಿದ್ದೇವೆ. ಹಾಗಾಗಿ ತಾವೆಲ್ಲರೂ ಬಂದು ಈ ಒಂದು ಸ್ವಾಭಿಮಾನ ತಂಡಕ್ಕೆ ಮತವನ್ನು ಚಲಾಯಿಸಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ ಈ ಒಂದು Kalyan karnataka ವಾಹಿನಿ ಮುಖಾಂತರ.
ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಮುಖಾಂತರ ಕೇಳಿಕೊಳ್ಳುವುದೇನೆಂದರೆ, ಸ್ವಾಭಿಮಾನ ಪೆನಾಲಿನ 17 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿದೆ. ದಿನಾಂಕ 27/9/2025ರಂದು ಜರುಗಲಿರುವ ಈ ಚುನಾವಣೆಯನ್ನು ನಮ್ಮ ಸ್ವಾಭಿಮಾನ ಪೆನಾಲ್ನ ಗೆಲ್ಲುವ ಒಂದು ಗೆಲುವು ಮಾಡಿಕೊಡ್ಬೇಕಂತೂ ತಮ್ಮಲ್ಲಿ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಬಂಧುಗಳೇ, ನಮ್ಮ ತ್ರಿಮೂರ್ತಿಗಳಾದ ಪ್ರಭು ಮಡ್ಡಿತೋಟ ಸಾಹೇಬರು ಹಾಗೂ ಬೀರಪ್ಪ ಮುಷ್ಟೂರ್ ಸಾಹೇಬರು, ಅದೇ ರೀತಿ ಸುನೀಲ್ ಸಿಂಪಿ ಸಾಹೇಬರ ನೇತೃತ್ವದಡಿಯಲ್ಲಿ ನಡೀತಾ ಇರೋ ಸ್ವಾಮಿ ಪೆನಾಲ್ಗೆ ಅಭೂತಪೂರ್ವ ಗೆಲುವನ್ನು ನೀಡಬೇಕೆಂದು ನನ್ನ ಮತದಾರ ಪ್ರಭುಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳಿಕೊಳ್ಳುತ್ತಾ ಇದ್ದೇನೆ ಈ ಸುದ್ದಿ ವಾಹಿನಿ ಮುಖಾಂತರ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. 2025 ಮತ್ತು 30ನೇ ಸಾಲಿನ ಜೆಸ್ಕಾಂ ಕೆಪಿಟಿಸಿಎಲ್ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಿಮಿತ್ತವಾಗಿ ಶ್ರೀ ಪ್ರಭು ಮಡ್ಡಿತೋಟ್ ಸರ್, ಬೀರಪ್ಪ ಮುಷ್ಟೂರ್ ಸರ್ ಹಾಗೂ ಸುನೀಲ್ ಶಿಂಪಿ ಸರ್ ಅವರ ನೇತೃತ್ವದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸ್ವಾಭಿಮಾನ್ ಪೆನಲ್ನ 17 ಅಭ್ಯರ್ಥಿಗಳಿಗೆ ನಾಳೆ ದಿನಾಂಕ 27/9/2025ರಂದು ಪತ್ತಿನ ಸಹಕಾರ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಆಗಮಿಸಿ ನಮ್ಮ ತಂಡಕ್ಕೆ ಆಶೀರ್ವಾದ ಮಾಡುವ ಮೂಲಕ ನಮಗೆ 5 ವರ್ಷಗಳ ಕಾಲ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಈ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಮೂಲಕ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು.